ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಗೋಕಾಕ್ ಏಕ್ತಾ ಫೌಂಡೇಶನ್ ವತಿಯಿಂದ ಉಚಿತ ಕಣ್ಣು ತಪಾಸನೆ ಅಭಿಯಾನ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ಬರುವ ಮಾವನುರು ಗ್ರಾಮದಲ್ಲಿ ಏಕ್ತಾ ಫೌಂಡೇಶನ್ ಹಾಗೂ ನದಾಫ ಹೈಟೆಕ್ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ಕಣ್ಣು ತಪಾಸನೆ ಅಭಿಯಾನ ನೆರವೇರಿತು ಹಾಗೂ ಏಕ್ತಾ ಫೌಂಡೇಶನ್ ನಂತರ ಬಡವರಿಗೆ ಶಸ್ತ್ರಚಿಕಿತ್ಸೆ ಮತ್ತು ಊಟದ ವ್ಯವಸ್ಥೆ ಮಾಡುವ ಮೂಲಕ ಒಂಬತ್ತನೇ ವಾರ್ಷಿಕೋತ್ಸವ ಮತ್ತು ಇದು ಸುಮಾರು ಇಪ್ಪತ್ತೈದು ಕ್ಯಾಂಪ್ಗಳನ್ನು ಬೆಳಗಿಸಿ ಉಚಿತವಾಗಿ ಸೇವೆಯನ್ನು ಸಲ್ಲಿಸುತ್ತಿದೆ. ವರದಿ ನಿರಂಜನ ಶಿರೂರ, ಬೆಳಗಾವಿ.
ಆ, ನಮಸ್ಕಾರ.
ನಮಸ್ಕಾರ ರೀ.
ಇವತ್ತು ಇಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ.
ಹೌದ್ರಿ,
ಆ, ಇದರಿಂದ ತುಂಬಾ ಜನಕ್ಕೆ ಅನುಕೂಲ ಆಗೈತ್ರಿ.
ಹೌದು.
ಆದ್ರ ನಿಮ್ ಬಗ್ಗೆ ಒಂದ್ ಸ್ವಲ್ಪ ಜನಗಳಿಗೆ ತಿಳಿಸ್ಬೇಕಾಗೈತೆ. ಇದು ನಿಮ್ ಸಂಸ್ಥಾ ಯಾವ್ದ ಮತ್ತೆ ಸಂಸ್ಥಾದ ಸ್ಥಾಪಕರ ಮತ್ತೆ ನಿಮ್ಮ ಕೆಲಸಗಳನ್ನ ಎಲ್ಲಿ ಮಾಡತ್ತಾರೆ, ಎಷ್ಟೆಷ್ಟು ತಾಲೂಕ್ನಾಗ ಮಾಡತ್ತಾರ, ಇವಾಗ ಏನೇ ನಿಮ್ಮ ಸಂಸ್ಥೆಯಿಂದ ಕಾರ್ಯ ಕೆಲಸಗಳು ಆಗ್ತಾ ಇದಾವ ಅನ್ನೋದನ್ನ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ರಿ.
ಮೊದಲನೇ ಮಾತು, ಎಲ್ಲ ಮಾನೂರ್ ಗ್ರಾಮಸ್ಥರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಮಗೆ ಇಲ್ಲಿ ಉಚಿತ ಕ್ಯಾಂಪ್ ಇಡಲಿಕ್ಕೆ ಒಂದು ಸೌಲಭ್ಯ ಮಾಡುವಂತ ಎಲ್ಲಾ ಬಾಂಧವರಿಗೆ ನನ್ನ ಎಲ್ಲರಿಗೂ ಧನ್ಯವಾದಗಳು. ನಾನು ನಮಸ್ಕಾರ ಮಾಡ್ತೀನಿ. ಮತ್ತು ನಾನು ಏಕ್ತಾ ಫೌಂಡೇಶನ್ ಸದಸ್ಯ, ನಮ್ಮ ಸಂಪಾದಕರಾದ ಶ್ರೀಮಾನ್ಯ ಅಜರ್ ಮುಜಾವರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಪರವಾಗಿ ನಾನು ಎಲ್ಲಾ ಗ್ರಾಮದ ಬಾಂಧವರಿಗೆ ನಮಸ್ಕಾರ ಮಾಡಿ ಹೃದಯಪೂರ್ವಕ ಧನ್ಯವಾದಗಳು ಮೊದಲು ಹೇಳ್ತೀನಿ. ನಾವು ಏಕ್ತಾ ಫೌಂಡೇಶನ್ ವತಿಯಿಂದ ಇದು ಇಪ್ಪತ್ನಾಲ್ಕನೇ ಕ್ಯಾಂಪ್ ಕ್ಯಾಂಪ್ ಮಾಡಿದ್ದೀವಿ ಇವತ್ತು. ಇಪ್ಪತ್ನಾಲ್ಕು.
ಎಷ್ಟು ವರ್ಷ ಆಯ್ತ್ರಿ ಸರ್ ನಿಮ್ ಸಂಸ್ಥೆ ಸ್ಥಾಪನೆ?
ನಮ್ಮ ಸಂಸ್ಥೆ ಸರ್ ಒಂಬತ್ತು ವರ್ಷ ಆಯ್ತು. ನಮ್ಮ ಏಕ್ತಾ ಫೌಂಡೇಶನ್ ಸ್ಟಾರ್ಟ್ ಆಗಿ ಒಂಬತ್ತು ವರ್ಷ ಆಗಿ ಹತ್ತನೇ ವರ್ಷದಲ್ಲಿ ನಾವು ಕಾಲಿಡತ್ತಿದ್ದೀವಿ ಸರ್. ನಮ್ಮದೇನಿತ್ತು ಫಸ್ಟ್ ಮೋಟಿವೇಶನ್, ಹಸಿವರಿಗೆ ಊಟ, ಹಸಿದವರಿಗೆ ಊಟ ಎಂದು ಮೊದಲು ಸ್ಟಾರ್ಟ್ ಏನು ಮಾಡಿದ್ರು ನೋಡ್ ನಾವ. ಅಲ್ಲಿ ಗುಡಿಯಲ್ಲಿ ಅವರ ರೋಡ್ ಮೇಲೆ ಕೆಲವೊಂದು ಕೆಲವೊಂದು ಏನೂ ಇಲ್ಲ ಹಂಗ ಅವ್ರ ಮಕ್ಕಳು ಅವ್ರನ್ನ ಬಿಟ್ಟಿರ್ತಾರ್ರಿ.
ಹೌದ್ರಿ.
ಆ ನಮಗೆ ಹೇಳಕ್ ಸ್ವಲ್ಪ ಇದನ್ನ ಆಗತೈತಿ, ಕ್ಷಮಿಸಿ ಪ್ಲೀಸ್.
ಹಾ
ಮಕ್ಕಳ ಹಂಗ ಬಿಟ್ಟು ಅವ್ರ ರೋಡ್ ಮೇಲೆ ಅಂತವ್ರನ್ನ ನಾವು ಹುಡುಕಿ ಅಂತವ್ರನ್ನ ಫೈಂಡ್ ಔಟ್ ಮಾಡಿ ಅವ್ರಿಗೆ ಎರಡು ಟೈಮ್ ಊಟ ಪಾರ್ಸಲ್ ನಮ್ಮ ಮನ್ಯಾಗ ಮಾಡ್ಕೊಂಡ್ ಹೋಗಿ ಅಲ್ಲಿಂತ್ರ ಸ್ಟಾರ್ಟ್ ಮಾಡಿದ್ರು.
ಹಾ
ಆಮೇಲೆ ಏನಾಯ್ತ್ರಿ ಸರ್, ಹಂಗ ಹಿಂಗ ಎಲ್ಲಾ ಬಾಂಧವ್ರ ಎಲ್ಲಾ ದೋಸ್ತುಗಳ ಎಲ್ಲಾರು ಬಂದ್ರಿ. ಇದ್ರೊಳಗ ಏಕ್ತಾ ಫೌಂಡೇಶನ್ ದಾಗ ಅಂದ್ರ ಪ್ರಮುಖ ಪಾತ್ರ ದಾರಿ, ಒಬ್ಬರು ದಾರಿ ದೀಪ ಅಂತ ದಾರಿಯನ್ನು ತೋರಿಸಿದಂತ ಶ್ರೀ ದಿವಂಗತ ಅಜರ್ ಮುಜಾವರ್ಗ ಅವರ ತಾಯಿಯವರಾದ ಅವ್ರ ನಿಧನ ಆಗಿದ್ದಾರೆ, ಅವ್ರಿಗೆ ಆತ್ಮ ಶಾಂತಿ ಸಿಗ್ಲಿ. ಅವರೇ ಇದನ್ನು ಮಾರ್ಗದರ್ಶನ ಮಾಡಿ ತೋರಿಸ್ರು. ಏನಂತ, ಬಡವರಿಗೆ ಆಗ್ಲಿ ಆ ಒಂದು ತುತ್ತು ಊಟ ಇಲ್ದ ಅಲ್ಲಿ ಇಲ್ಲಿ ರೋಡ್ ಮೇಲೆ ಯಾರು ಬಿದ್ದಿರ್ತಾರ, ಅಪ್ಪ ಮಗನ ನಾವು ಅದನ್ನ ಊಟ ನಿನಗೆ ಕೊಡ್ತೀನಿ, ನೀನ್ ಅವ್ರಿಗೆ ಹೋಗಿ ಮುಟ್ಟಿಸ್ಪಾ ಅಂತ ಹೇಳಿ. ಅಂತ ತಾಯಿ ಅಂತ ತಾಯಿ ಅವ್ರಿಗೆ ಹೋಗಿ ಅಲ್ಲಿ ಬಡವರು ಅದಾರ, ಅಂಗವಿಕಲರು ಅದಾರ, ರೋಡ್ ಮೇಲೆ ಅದಾರ, ಭಿಕ್ಷೆ ಬೇಡತ್ತಾರ, ಅವ್ರಿಗೆ ನೀಡ್ಪಾ ಅಂತ ಹೇಳಿ ಅವರೇ ಸ್ವತಃ ಅಡಿಗೆ ಮಾಡಿ ಒಂದು ಟಿಫಿನ್ ಡಬ್ಬಿಯಲ್ಲಿ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತಾರ್ರಿ. ಇಂಥ ಇವರ ಅಜರ್ ಮುಜಾರ್ ತಾಯಿಯವರಿಗೆ ನಾನು ಒಂದು ಸಲ್ಯೂಟ್ ಹೇಳ್ತೀನಿ. ನಮಗೆಲ್ಲ ಏಕ್ತಾ ಫೌಂಡೇಶನ್ ವತಿಯಿಂದ ಸಲ್ಯೂಟ್ ಹೇಳ್ತೀನಿ. ಮತ್ತೆ ಸರ್, ಈಗ ಒಂಬತ್ತು ವರ್ಷ ಆದ್ರೆ ನಾವು ಗೌರ್ಮೆಂಟ್ ಹಾಸ್ಪಿಟಲ್ದಲ್ಲಿ ಪ್ರತಿ ಶುಕ್ರವಾರ ಉಚಿತವಾಗಿ ಊಟ Gokak government hospital ಸರ್ಕಾರಿ ಹಾಸ್ಪಿಟಲ್ ಮಾಡತ್ತೀರಿ ಸರ್.
ಯಾವ government hospital sir? Gokak government ಸರ್ಕಾರಿ ಆಸ್ಪತ್ರೆ. ಪ್ರತಿ ಶುಕ್ರವಾರ ಅಲ್ಲಿ ಊಟದ ವ್ಯವಸ್ಥೆ ಮಾಡಿರ್ತಾರೆ.
ಊಟದ ವ್ಯವಸ್ಥೆ ಮಾಡಿರ್.
ಉಚಿತ ರೋಗಿಗಳಿಗಾಯ್ತವೆ, ಅಲ್ಲಿ ಯಾರು ಬರ್ತಿರ್ತಾರ ಅವ್ರಿಗೂ ಎಲ್ಲರಿಗೂ ಉಚಿತ.
ಯಾರು ಹಸ್ದಾರ ಇರ್ತಾರಲ್ಲ ಅವ್ರಿಗೆ ನಾವು ಅದ್ರೊಳಗೆ ಬಡವ್ರು ಅನ್ನಂಗಿಲ್ರಿ, ಮತ್ತೆ ಪೇಷಂಟ್ ಅನ್ನಂಗಿಲ್ರಿ.
ಪ್ರತಿಯೊಬ್ರು ಹಾ ಪ್ರತಿಯೊಬ್ರು ಯಾರು ಪೇಷಂಟ್ ಯಾರು ಬೇಕಾದ್ರೆ ಬಂದು ಅವರು.
ಹಾ, ಅಂದ್ರೆ ಜಸ್ಟ್ ಯಾರು ಹಾದು ಇರ್ತಿರ್ತಾರ್ರಿ, ಅದ್ರೊಳಗೆ ಏನಾಗ್ತೈತ್ರಿ, ಪೇಷಂಟ್ ಇಲ್ಲ ಅದೆಲ್ಲ ಇಲ್ರಿ. ಯಾರು ಹಸದಾರ ಅದಾರಲ್ಲ ರೀ, ಅವ್ರು ಪ್ರತಿ ಶುಕ್ರವಾರ ಹನ್ನೆರಡಾಗಿ ಹದಿನೈದು ನಿಮಿಷ ಊಟ ಸ್ಟಾರ್ಟ್ ಮಾಡಿರ್ತಾರೆ. ಯಾರ್ ಬೇಕಾದ್ರೂ ಬಂದ್ರು ಊಟ ಮಾಡ್ಬೋದ್ರಿ. ನಾವು ಅವ್ರ ಇವ್ರ ಆದ ಇದ ಇವ್ ಕೇಳಂಗಿಲ್ರಿ.
ಈಗ ಎಷ್ಟು ವರ್ಷದಿಂದ ಆಯ್ತು ಸರ್ ಈಗ ಅಲ್ಲಿ ಊಟ ಸ್ಟಾರ್ಟ್ ಮಾಡಿ?
ಈಗ ಒಂಬತ್ತು ವರ್ಷ ಹತ್ರ ಇಲ್ಲಿ ಒಂಬತ್ತು ವರ್ಷ ಹತ್ರ ಸತತವಾಗಿ ಒಂದು ದಿವಸ ತಪ್ಪದ ಊಟ ಪ್ರತಿ ಶುಕ್ರವಾರ ಮಾಡಿ ಊಟ ಮಾಡಿಸಿದ್ವಿ.
ಒಂಬತ್ತು ವರ್ಷ ಆಯ್ತು. ಪ್ರತಿ ಶುಕ್ರವಾರ ಅಲ್ಲಿ ಊಟದ ವ್ಯವಸ್ಥೆ ಮಾಡಿ.
ಕಷ್ಟ ಬಂದ್ರುನು ಏನ್ ಬಂದ್ರುನು ಸುಂಟ್ರಗಾಳಿ ಬಂದ್ರುನು ನಾವು ಹಿಂದೆ ಸರ್ದಿಲ್ರಿ. ಅಲ್ಲಿ ಕೊರೋನಾದಾಗೂ ನಾವು ಪಾರ್ಸಲ್ ಮಾಡ್ಕೊಂಡ ಅಲ್ಲಿ ಯಾರ್ಯಾರು ಅದಾರ ಅವ್ರೆಲ್ಲರಿಗೂ ಕೊಟ್ಟು ಊಟ.
ಮತ್ತೆ ಈಗ ಉಚಿತ ಕಣ್ಣಿನ ತಪಾಸಣೆ ಮಾಡ್ತಾ ಇದಾರಲ್ಲ ಸರ್, ಈಗ ಈಗ ಎಷ್ಟು ಹಳ್ಳಿಗಳೊಳಗೆ ಮಾಡ್ಯಾರ ಸರ್ ಈಗ?
ಹೌದ್ರಿ ಸರ್. ಈಗ ಇದು ಇಪ್ಪತ್ನಾಲ್ಕನೇದ್ರಿ, ಇಪ್ಪತ್ನಾಲ್ಕನೇ ಹಳ್ಳಿ ರೀ, ಹಳ್ಳಿ ತಾಲೂಕ.
ಇಪ್ಪತ್ನಾಲ್ಕನೇ ಹಳ್ಳಿ ರೀ. ಹೌದು, ನಾವು ಬೆಳಗ್ಗೆಯಿಂದ ನೋಡತ್ತೇವ್ರಿ. ಬೆಳಗ್ಗೆಯಿಂದ ಎಲ್ಲಾ ರೈತರಿಗಾಯ್ತ ಈ ಗ್ರಾಮಸ್ಥರಿಗಾಯ್ತ ಹೆಲ್ಪ್ ಆಗತೈತಿ. ಎಲ್ಲಾರು ಬಂದು ಇಲ್ಲಿ ಉಚಿತ ಕಣ್ಣಿನ ತಪಾಸಣೆ ಮಾಡತ್ತಾರ. ಏನೇನ್ ತೊಂದರೆ ಇದ್ರೂನು ಡಾಕ್ಟರ್ ಜೊತೆ ಕನ್ಸಲ್ಟ್ ಮಾಡಿ ಅವ್ರದ್ದು ಏನೈತಿ ಕನ್ಸರ್ನ್ ಬಗೆಹರಿಸತ್ತಾರ. ಮತ್ತೆ ನಿಮ್ ಸಂಸ್ಥೆಗೆ ನಮ್ಮ ಮಾನೂರಿನ ಗ್ರಾಮ ಪಂಚಾಯತಿ ವತಿಯಿಂದ ನಿಮ್ಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ರೀ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ
ಮತ್ತೆ ಇದೇ ತರ ನಿಮ್ ಕ್ಯಾಂಪ್ ಮುಂದುವರಿಲಿ, ನಿಮ್ ಸಂಸ್ಥೆ ಇನ್ನೊಂದ್ ಸ್ವಲ್ಪ ದೊಡ್ಡದಾಗ್ಲ್ರಿ. ಮತ್ತೆ ನಿಮ್ ಸಂಸ್ಥಾಪಕರು ಮತ್ತೆ ನಿಮ್ ಜೊತೆ ಕೆಲಸ ಮಾಡ್ತಕ್ಕಂತ ಪ್ರತಿಯೊಬ್ಬರಿಗೂ ಎಲ್ರಿಗೂ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ ಧನ್ಯವಾದ.
ನಮಸ್ಕಾರ.
ನಮ್ಗೆ ಇದನ್ನ ಮಾಡಿಕೊಟ್ಟಿದ್ದಕ್ಕೆ ನಾವು ಪೂರ್ತಿ ಏಕ್ತಾ ಫೌಂಡೇಶನ್ ವತಿಯಿಂದ ನಮಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ.
ಮತ್ತೆ ಇದಕ್ಕ ಈ ಊರವ್ರು ಏನ್ ಹೇಳ್ತಾರಂತ
ನಿಮ್ಮ ಸಹಕಾರ ಹೀಗೆ, ನಿಮ್ಮ ಸಹಕಾರ ಮತ್ತು ನಿಮ್ಮ ಆಶೀರ್ವಾದ ಹೀಗೆ ನಮ್ಮ ಏಕ್ತಾ ಫೌಂಡೇಶನ್ ತಲೆ ಮೇಲೆ ಸದಾ ಇರ್ಲಿ ಅಂತ ನಾವು ಬಯಸ್ತೀವಿ.
ಈ ನಾವು ಸಪೋರ್ಟ್ ಮಾಡ್ತೇವ್ರಿ. ಮತ್ತೆ ಈ ಗ್ರಾಮಸ್ಥರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಯಾವಾಗಿದ್ರು ಏನೇ ಇದ್ರೆ ಕಾರ್ಯಕ್ರಮ ಹಮ್ಮಿಕೊಳ್ರಿ, ಒಟ್ಟಿಗೆ ಕೈ ಜೋಡಿಸಿ ಕೆಲಸ ಮಾಡೋಣ್ರಿ. ಮತ್ತೆ ಗ್ರಾಮಸ್ಥರು ಇದ್ರ ಬಗ್ಗೆ ಇದ್ರ ಫಲಾನುಭವಿಗಳು ಏನ ಹೇಳ್ತಾರ ಅನ್ನೋದು ಅಂತ ಕೇಳ್ಕೊಳ್ಳೋಣ್ರಿ ಸರ್. ಈಗ ಕಣ್ಣಿನ ತಪಾಸಣೆ ಚಲೋ ಅನ್ಸತೈತೆ, ಹೆಂಗ ಅನ್ಸತೈತ್ರಿ ನಿಮ್ಗೆ ಇಲ್ಲಿ ಬಂದಿದ್ದೀವ್ರ? ಹೇಳ್ರಿ, ಏನಾಗಂಗಿಲ್ಲ, ಬಂದ್ ನಿಮ್ಗೆ ಚಲೋ ಮಾಡತ್ತಾರ ಏನಿದೆ ಹೇಳ್ರಿ.
ಇಲ್ಲ, ಚಲೋ ಮಾಡ್ತಾರ, ಕೆಟ್ಟಲ್ಲ, ಚಲೋ ಮಾಡಂತಾರ.
ಹಾ ರೀ, ನಿಮ್ಗೆ ಹೆಂಗ್ ಗೊತ್ತಾತ್ರಿ ಇವಾಗ ಇದು?
ಈಗ ಅವ್ರು ಹೇಳಿರಲ್ಲ ನಿಮ್ಗ,
ಯಾರು ಇಲ್ಲಿ ಊರಾಗೇನ
ಅಲೌನ್ಸ್ ಮಾಡಿರಲ್ಲ, ಎಲ್ಲ ಕಡೆ ಬಿಟ್ಟಿದಾರ.
ಊರಾಗ ಅನೌನ್ಸ್ ಗಾಡಿ ಬಿಟ್ಟು ಅನೌನ್ಸ್ ಮಾಡತ್ತಾರ,
ಹ್ಮ್,
ಚಲೋ ಅನ್ಸೈತಿ.
ಚಲೋ ಉಂಟು.
ಈಗ ಇದು ಏಕ್ತಾ ಫೌಂಡೇಶನ್ ಅಂತ ಗೋಕಾಕ್ದಿಂದ ಬಂದಾರೆ, ಈಗ ಉಚಿತ ಕಣ್ಣಿನ ತಪಾಸಣೆ ಮಾಡತ್ತಾರ. ಇದರಿಂದ ನಿಮ್ಗೆ ಅನುಕೂಲ ಆಗ್ಯದ್ರಿ ನಿಮ್ಮ ಊರಾಗೆ?
ಈ ಅನುಕೂಲ ಯಾಕೆಂದ್ರೆ ನಮಗೆ ಭಾಳ ಅನುಕೂಲ ಐತಿ. ನಾವು ಇಲ್ಲಿ ಮಟ್ಟ ತೋರ್ಸ್ಕೊರಕಿಲ್ಲ ಕಣ್ಣಿನ ಬಗ್ಗೆ.
ಹಾ.
ಮತ್ತೆ ಇಲ್ಲೇ ಬಾಜು ಐತಿ ಅಂದ್ರೆ ಏನಾರ ಆಗುತ್ತೋ ತೋರ್ಸ್ಕೋಬೇಕು ಅನ್ನೋದಕ್ಕೆ ಅದ ನಮ್ಮದು ಪ್ರಾಬ್ಲಮ್ ಐತಿ. ಮತ್ತೆ ಅವ್ರ ಪರಿಹಾರ ಮಾಡಕ್ಕೂ ಎಲ್ಲ ಸವಲತ್ತು ಎಲ್ಲ ಕೊಟ್ಟಿದ್ದಾರೆ.
ಕಣ್ಣಿನ ತಪಾಸಣೆ ಮಾಡಿದಾರೆ.
ಹಾ, ತಪಾಸಣೆ ಮಾಡೋದು.
ಮತ್ತೆ ನಿಮ್ಗೇನ ಕೆಲಸದ ನಡುವ ನೀವು ಬೇರೆ ಕಡೆ ಹೋಗಿ ತೋರ್ಸ್ಕೊಂಡ್ ಬರಕ್ಕೂ ಆಗಿರಲ್ಲ. ಈಗ ನಿಮ್ಗೆ ಈಗ ಹೊಲ್ದಾಗ ರೈತರು ಆಗ್ತೀರಿ, ಹೊಲ್ದಾಗ ಕೆಲಸಗಳು ಇರ್ತಾವ.
ಹಾ, ನಾವು ಎಲ್ಲಿ ಹೋಗಕ್ ಆಗ್ತಿಲ್ಲ. ಹ್ಮ್
ಹಿಂಗಾಗಿ ನೀವು ಎಲ್ಲಿ ತೋರ್ಸ್ಕೊದ್ ಬಿಡ, ಅದಕ್ಕಾಗಿ ಎರಡ್ ಮೂರ್ ತಾಸು ವೇಸ್ಟ್ ಮಾಡೋದು ಅಂತ ಹೇಳಿ.
ಅದಕ್ಕ ಒಂದು ವೇಸ್ಟ್ ಮಾಡಿ ಹೋಗ್ಬೇಕಾಗ್ತಿತ್ತು. ಇಲ್ಲಿ ನಮಗ ರೊಕ್ಕದ್ದನು ಏನು ಸಮಸ್ಯೆ ಇಲ್ಲ, ಏನೂ ಇಲ್ಲ. ಅವ್ರು ಫ್ರೀಯಾಗಿ ಮಾಡತ್ತಾರ, ನಮಗ್ ಭಾಳ ಅನುಕೂಲ ಐತಿ.
ಮತ್ತೆ ಇದೇ ರೀತಿ ಕಾರ್ಯಕ್ರಮಗಳು ಅವ್ರು.
ಸಣ್ಣ ಅಕ್ಷರ ಕಾಣ್ತದೆ. ಇವೆಲ್ಲ ಕಾಣ್ತಾವೆ. ಈ ಮ್ಯಾಲ ಲೈನ್ ಕಾಣ್ತದೆ.